ಸರ್ ನಡೀರಿ ಒಳಕ್ಕೆ ನಡೀರಿ ಸರ್.
ಹಾಂ, ಇರಲಿ ಇರಲಿ. ಓ.
ಸರ್, ಏನು ಸರ್ ಇದೆಲ್ಲವ? ಯಾರು ಕಂಪ್ಲೇಂಟ್ ಕೊಟ್ಟಿರೋದು?
ಅದೇನಮ್ಮ, ನಿಖಿತಾನವ್ರು ಏನಾಗ್ಬೇಕು ನಿಮಗೆ?
ಸರ್, ನನ್ನ ಮೊಮ್ಮಗಳು ಸರ್, ನನ್ನ ಮಗನ ಮಗಳು.
ನನ್ನ ಮಗಳೇ ಸರ್. ಸರ್, ಏನಂತ ಕಂಪ್ಲೇಂಟ್ ಕೊಟ್ಟಿದ್ದಾಳು ಸರ್? ನೋಡಿಯಪ್ಪ, ನಮ್ಮ ತಾಯಿ ಸತ್ತಿರೋದು ಸೂಸೈಡ್ ಅಲ್ಲ, ಕೊಲೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಅಯ್ಯೋ ಸರ್, ಯಾರು ಕೊಲೆ ಮಾಡಿದಾರಂತೆ ಸರ್? ಯಾರು ಮಾಡಿದಾರಂತೆ? ಕೇಡ್ಗಲ್ ಮುಡಿ ಅವಳಿಗೆ ಇರಕ್ಕಾಗ್ದೋದ್ ಕಾವು ಸತ್ಲು. ನೀವೇ ಬಂತಿಲ್ವ ಸರ್? ಎಲ್ಲ ನೀವೇ ಬಂದು ಯಾರನ್ನ ತನಿಖೆ ಮಾಡಿಲ್ವ ಸರ್ ನೀವು?
ನೋಡಿಯಮ್ಮ, ಹನುಮಾನ್ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ನಾವು ತಗೊಳ್ಳೇಬೇಕು, ನಾವು ತಗೊಂಡು ತನಿಖೆ ಮಾಡಲೇಬೇಕು. ಇದು ಕೊಲೆ, ಇದು ನಮ್ಮಮ್ಮ ಸೂಸೈಡ್ ಮಾಡ್ಕೊಳ್ಳೋಂಥ ಪರಿಸ್ಥಿತಿ ಇರಲಿಲ್ಲ. ಅದಲ್ದೇ ಸಾಯೋದು 3 ದಿನ ಅನ್ನೋಗೆ ಒಂದು ಫೋನ್ ಕೂಡ ಮಾಡಿದ್ದಾರೆ. ಯಾರಿಗೆ? ನಿಖಿತ್ ಅವ್ರಿಗೆ. ಯಾರು? ನಿಮ್ಮ ಸೊಸೆ. ಅವಾಗೆಲ್ಲ ಡೀಟೇಲಾಗಿ ಹೇಳಿದ್ದಾರೆ, ನಾನು ಸಾಯಲ್ಲ, ಬರ್ತೀನಿ, ಬೆಂಗಳೂರಿಗೆ ಹೋಗಿ ಕೆಲಸ ಸೇರ್ಕೊಳ್ಳೋಣ, ಹಾಗೆ ಹೀಗೆ ಅಂತ. ಅದಾದಮೇಲೆ ಇದಾಗಿರೋದಕ್ಕೆ ನಮಗೂ ಸ್ವಲ್ಪ ಅನುಮಾನ ಬಂದಿದೆ ಸರ್. ಪಾಪ ಯಾರೂ ಇಲ್ಲ ಸರ್ ಅಂತಾರೆ, ನನ್ನ ಹೆಂಡತಿ ಮೇಲೆ ದ್ವೇಷ ಇಟ್ಕೊಂಡರು. ಯಾಕೆ ಸರ್? ಅವಳೇ ಆಗ ಅವಳೇ ನಮ್ಮ ನಿರ್ಧನೆಯ ಓದ್ಲು. ನಮ್ಮವ್ವ ನಮ್ಮ ಅಪ್ಪ ಎಲ್ಲ ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದೆ, ನಾನು ಅಷ್ಟೇ ಅಷ್ಟು ಇಷ್ಟಪಟ್ಟೆ, ನಿಜವಾಗ್ಲೂ ಇಷ್ಟಪಟ್ಟೆ ಸರ್. ನಾನು ಮದುವೆಗಿದ್ದು ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ನಾನು ಇಷ್ಟಪಡ್ತಿದ್ದೆ. ಇವತ್ತಿಗೂ ಅದ್ರಿಂದ ಹೊರಗೆ ಬರೋಕ್ಕಾಗ್ದರೆ ಎಷ್ಟು ಕಷ್ಟಪಡ್ತೇವೆ ಅಂತ ನನಗೆ ಗೊತ್ತು ಸರ್. ಭಾಳ ನೋವಲ್ಲಿ, ದಯವಿಟ್ಟು ಅವಳು ಗೊತ್ತಾಗಿಲ್ಲ ಸರ್ ನನ್ನ ಮಗಳಿಗೆ. ಅದು ಒಂದು ಗೊತ್ತಾದ್ರೆ ಒಂದು ಗೊತ್ತಾಗಕ್ಕಿಲ್ಲ, ಸುಮ್ಮನೆ ಹಿಂಗೆ ಆಡ್ತಾಳೆ ಅವಳು. ಅವಳು ಮಾತು ಕಟ್ಕೊಂಡು ಸರ್ ನೀವು ಹಿಂಗೆಲ್ಲ ನಮಗೆ ತೊಂದರೆ ಕೊಡೋದು ಎಷ್ಟು ಸರಿ ಹೇಳಿ? ನಾವೇ ನೋವಲ್ಲಿದ್ದೀವಿ ಸರ್, ನಿಜವಾಗ್ಲೂ ಭಾಳ ನೋವಲ್ಲಿವಿ ನಾವು. ಅವಳಾಗ ಅವಳು ಸತ್ತಾಳೆ ಹೊರ್ತು ಇದಕ್ಕೆ ಯಾರು ಸಂಬಂಧ ಇಲ್ಲ ಸರ್. ನಿಜವಾಗ್ಲೂ ಭಾಳ ಬೇಜಾರಾಗಂಥ ವಿಷಯ ಸರ್ ಇದು. ನಾನು ಹೆಂಡ್ತಿ ಕಳ್ಕೊಂಡು ನಾನು ಎಷ್ಟು ನೋವಲ್ಲಿವ್ನಿ ಗೊತ್ತಾ ಸರ್? ಗಾಯದ ಮೇಲೆ ಬರೆಯಳೆ ಅಂತ ಕೆಲಸ ಮಾಡಬೇಡಿ. ಅಲ್ಲಪ್ಪ, ಕಂಪ್ಲೇಂಟ್ ಬಂದಿದೆ, ನಾವು ತನಿಖೆ ಮಾಡಬೇಕಲ್ವಾ? ನೋಡಿ, ಕಂಪ್ಲೇಂಟ್ ಬಂದಿದೆ, ತನಿಖೆ ನಾವು ಮಾಡ್ತೀವಿ. ಸರಿ ತಪ್ಪು ತನಿಖೆ ಆದಮೇಲೆ ಗೊತ್ತಾಗುತ್ತೆ ಯಾರು ಕಳ್ಳರು ಅಂತ ಸಿಗಾಕೊಂಡ್ಮೇಲೆ. ಅದಲ್ದೇ ಆ ರೆಕಾರ್ಡಲ್ಲಿ ಅವರು ಡೀಟೇಲಾಗಿ ಹೇಳಿದ್ದಾರೆ, ಅವರು ಸಾಯೋದಿಲ್ಲ ನಾನು ಬರ್ತೀನಿ ಅಂತ. ಅದಾದಮೇಲೆ ಫೋನ್ ಇಟ್ಟ ಮೇಲೆ ಅದು ಏನಾಯಿತು ಅನ್ನೋದೇ ಗೊತ್ತಿಲ್ಲ. ಅದನ್ನೇ ಇವಾಗ ಪತ್ತೆ ಮಾಡಬೇಕಾಗಿರೋದು.
ನೋಡಿ ಸರ್, ಹಂಗೇನಾರ ಆಗಿದ್ರೆ ಅದು ಯಾರು ತಪ್ಪು ಮಾಡಿದಾರೋ ಶಿಕ್ಷೆ ಕೊಡಿಸಿ ಸರ್. ಯಾರು ಯಾರು ಬಿಡಬೇಡಿ. ಯಾಕೆಂದರೆ ಅವಳನ್ನ ಹಿಂಗೆ ಏಡಿ ಕೆಲಸ ಮಾಡ್ಕೊಂಡಿಲ್ಲ ಅಂತ ಅವಳಿಗೆ ಬೈತಾ ಕುಂತೀವಿ. ಅವಳು ಮಾಡ್ಕೊಂಡಿಲ್ಲ, ಯಾರೋ ತಳ್ಳವ್ರೆ, ಯಾರೋ ಮಾಡವ್ರೆ ಅಂದರೆ ಅವ್ರು ತಕ್ಕ ಶಿಕ್ಷೆ ಆಗಬೇಕು ಸರ್. ನಾವು ಕೊಡ್ತೀವಿ ಬೇಕಾದ್ರೆ ಇನ್ನೊಂದು ಕಂಪ್ಲೇಂಟ್ ಆ ಥರ ಇದ್ದರೆ ಮಾತ್ರ ಹೇಳ್ತೀವಿ ಸರ್. ಅಂಥದ್ದು ಯಾರು ಅಂತ ಜನಗಳಿಲ್ಲ ಸರ್. ಯಾಕೆ ಸರ್ ಅವಳು ದ್ವೇಷ ಅವಳ ಮೇಲೆ ಯಾಕೆ? ನಾವೇ ನನ್ನ ಮಗ ನನ್ನ ಗಣ್ಣೆ ಅಲ್ಲಿ ಒಂದು ದಿವಸ ಒಂದು ಮಾತಂತಿತ್ತಿಲ್ಲ ಸರ್ ಅವ್ನು. ಅವಳಿಗೆ ಏನು ಅಲೆ ಕೊಲೆ ಕೊಟ್ಟಿದ್ವಾ ಇಲ್ಲ ಕೇಳಿ, ಅಕ್ಕಪಕ್ಕದವ್ರನ್ನೇ ಕೇಳಿ ನಮ್ಮ ಮನೆ ತಾವು ಹೆಂಗೆ ನೋಡ್ಕೊಂಡಿದ್ದು ಅಂತ. ನನಗೆ ಹಿಟ್ಟನೆ ಇಟ್ಟಂಗೆ ಈಚರ್ ಕುಣ್ಸಿದ್ಲು ಸರ್. ಈ ಹಿಟ್ಟನೆ ಇಟ್ಟಂಗೆ ಈಚರ್ ಕುಣ್ಸಿದ್ಲು. ನಿಜವಾಗ್ಲೂ ಒಂದು ಇತ್ತ ಕಡ್ಡಿ ತನಕ ತೆಗಡಿ ಮಡ್ತಿತ್ತಿಲ್ಲ ಸರ್. ಒಂದು ಹೊಲ್ತ ಕಳಿಸ್ತಿದ್ವಾ, ಕೂಲಿ ಕಳಿಸ್ತಿದ್ವಾ, ರಾಣಿ ರಾಣಿ ನೋಡ್ಕೊಂಡಾಗ ನೋಡ್ಕೊಂಡಿದ್ದ ಸರ್. ಇರ್ನಾತ್ಗೆ ಅವಳೇ ಓದೋಳು, ಅವಳೇ ಗೇನತ್ ಬುದ್ಧಿ ಕಲ್ತ್ಕೊಂಡು ಹಳಿನ ಮೈನ್ ಮನೇಲಿ ಇಟ್ಕೊಂಡು ಅಲ್ಲೇ ಇದ್ಲು ಸರ್. ನಿಖಿತವ್ರ ಮನೇಲೇ ಇದ್ದಿದ್ದು ಸರ್. ನಿಖಿತನ ಮನೆಯಿಂದನೇ ಹೋಗಿ ಹಿಂಗೆ ಆಗಿರೋದು ಸರ್. ನಿಜವಾಗ್ಲೂ ಇದಕ್ಕೂ ನಮಗೂ ಯಾವ ಸಂಬಂಧನೂ ಇಲ್ಲ. ಆ ಥರ ಯಾರು ಮಾಡವ್ರೆ ಅಂದರೆ ಅದು ಶಿಕ್ಷೆ ಕೊಡಿಸಿ ಸರ್ ನೀವೇ. ನಾವು ಬೇಡ ನೆಕ್ಕಿರೋದು ನಾವು. ಯಾಕೆ ಸರ್, ನಮ್ಮನೆ ಬೆಳ್ಕ ನಾವೇ ಆರ್ಸಲ್ಲ ಸರ್. ಇವತ್ತು ಮನೆ ಕತ್ಲೆ ಆಗೋದಲ್ಲ ಅಂತ ಕಣ್ಣಲ್ಲಿ ಕಣ್ಣೀರ ಕೈ ತೊಳಿತಾ ಕುಂತೀವಿ ಸರ್ ನಾವು. ನಮ್ಗೆ ಗೊತ್ತು ಆ ಕಷ್ಟ ಎಷ್ಟು ಅಂತವ. ನಿಮ್ದು ಅಮ್ಮಯ್ಯ ಸರ್, ನೀವು ಮಾತ್ರ ಆ ಥರ ತಪ್ಪು ತಿಳ್ಕೊಳಕ್ಕೆ ಹೋಗಬೇಡಿ ನಮ್ಮ ಬಗ್ಗೆ. ಬೇಕಾದ್ರೆ ಅದೇನು ನಿಮ್ಮ ತನಿಖೆ ಎಷ್ಟು ಮಾಡಬೇಕೋ ಮಾಡಿ ಸರ್. ನಾವು ಎಲ್ಲಿಗೆ ಬರಬೇಕು ನಾವು ಬರ್ತೀವಿ ಸರ್. ನಿಮ್ಮ ಸ್ಟೇಷನ್ಗೆ ಬೇಕಾದ್ರೆ ಬರ್ತೀವಿ. ಸುಮ್ಮನೆ ಯಾಕೆ ಸರ್ ಅವಳು ಮಾತು ಕಟ್ಕೊಂಡು ನೀವು ಬಂದಿದ್ದೀರಿ, ನಿಮ್ಮ ಕೆಲಸ ದಂಡ ಮಾಡ್ಕೊಂಡು ಅಂತ ಶತ್ರುಗಳು ಯಾರೂ ಇಲ್ಲ ಅವಳಿಗೆ ಕತೆ. ಸುಮ್ಮನೆ ಸರ್.
ಏನಮ್ಮ ಸುಮ್ಮನಿರ್ತಾರೆ? ಇವಾಗ ಕಂಪ್ಲೇಂಟ್ ಬಂದಿದೆ ಅಲ್ವಾ, ತನಿಖೆ ಮಾಡಬೇಕಾಗಿರೋದು ನಮ್ಮ ಡ್ಯೂಟಿ, ನಾವು ಮಾಡೇ ಮಾಡ್ತೀವಿ. ನಮಗೂ ಅನುಮಾನ ಇದೆ, ಇದ್ಯಾಕೋ ಸೂಸೈಡ್ ಅಲ್ಲ ಕೊಲೆ ಅಂತ. ವಿಚಾರಣೆ ಆಗಲಿ, ಕಳ್ಳರ್ಯಾರು ನಿಜವಾಗಿರೋರು ಯಾರು ಅಂತ ಗೊತ್ತಾಗುತ್ತೆ. ಮಾಡಿ ಸಹ ಮಾಡಿ. ಹಂಗೂ ನಾನು ಎರ್ತಿಗೆ ಈ ಕೆಲಸ ಕೊಲೆ ಆಗದೆ ಅಂತಂದರೆ ನಿಜವಾಗ್ಲೂ ಸಹ ಸರಿಯಾದ ಶಿಕ್ಷೆ ಕೊಡಲೇಬೇಕು ಅವ್ರಿಗೆ. ಕೊಡಿ ಸಹ, ನಾವು ಬೇಡ ಅನ್ನಕ್ಕಿಲ್ಲ. ನಿಜವಾಗ್ಲೂ ನಾನು ಇರ್ತಿ ಆತ್ಮಕ್ಕೆ ಶಾಂತಿನಾರು ಸಿಗಲಿ. ನಿಜವಾಗ್ಲೂ ಸಹ ನಾನು ಭಾಳ ಇಷ್ಟಪಟ್ಟು ಮದುವೆ ಆಗಿದ್ದು ಅವಳನ್ನ. ಹ್ಞೂ ನೋಡಪ್ಪ, ನಿಮಗಿರೋ ಸಾಯೋದು ಒಂದು 3-4 ದಿನ ನಂಗೆ ಫೋನ್ ಮಾಡಿದ್ರಂತೆ. ಅವಾಗ ನೀವು ಬರೋದು ಬೇಡ, ನಾನು ಮನೆ ಒಳಗಡೆ ಸೇರ್ಸೋಕ್ಕಿಲ್ಲ ನಿನ್ನ, ನೀನು ಸತ್ರ ಸಾಯಿ ಇದ್ರೇ ಇರು ಅಂತ ಅಂದ್ರಂತೆ. ಸರ್ ಯಾರು ಸರ್ ಹೇಳ್ದರು? ನಿಮ್ಮ ಮಗಳೇ ಹೇಳ್ಕೊಟ್ಟಿದ್ದಾಳೆ, ಕಂಪ್ಲೇಂಟಲ್ಲಿ ಅದೆಲ್ಲ ರಿಜಿಸ್ಟರ್ ಆಗಿದೆ ಸರ್. ನನ್ನ ಮಗಳು ಹೇಳಿದಳು ಅವಳಿಗೆ ಸರ್, ಅವರು ಅವನಿಗಿಂತ ಹೆಚ್ಚು ಸರ್ ಅವಳು. ನಿಜವಾಗ್ಲೂ ಅವರಿಬ್ಬರು ಸರಿ ಇತ್ತಿಲ್ಲ ಸರ್. ಅವಳು ನನ್ನ ಮಗಳಿಗೆ ಬೇರೆ ಕಡೆ ಅಚ್ಚುಕಟ್ಟಾಗಿ ಮದುವೆ ಮಾಡಬೇಕು ಅಂದ್ಕೊಂಡಿದ್ದು. ಅವಳು ಇನ್ನೊಬ್ರು ಕರ್ಕೊಂಡು ಓಡೋದ್ಲು, ಜೊತೆಗೆ ಇವಳು ಓದ್ಲು, ಹೋಗಿ ಅಲ್ಲಿ ಇಲ್ಲಿ ಅಂತ ಎಲ್ಲ ಸುತ್ತಾಡ್ಕೊಂಡು ಬಂದರು ಸರ್. ಆದರೂ ಹೋಗ್ಲಿ ಅಂತ ನನ್ನ ಮನೆ ಒಳಗೆ ಸೇರಿಸ್ಕೊಂಡೆ ನನ್ನ ಹೆಂಡತಿ ಅನ್ಕೊಂಡು. ಆದ್ರೂ ಈ ಥರ ಕೆಲಸ ಮಾಡ್ತಾರೆ ಅಂತ ಕನ್ಸು ಮನ್ಸಲ್ಲಿ ಅಂದ್ಕೊಂಡಿದ್ದಿಲ್ಲ. ಅಲ್ಲ ಸರ್, ನಮ್ಮ ಮನೆಯಿಂದ ಹೋಗಿ ಸತ್ತಿದ್ರೆ, ಇಲ್ಲ ಇಲ್ಲಿಂದ ಹೋಗಿದ್ರೆ, ಇಲ್ಲ ಇಲ್ಲಿಂದ ಏನಾದ್ರು ಇದಾಗಿದ್ರೆ ಏನಾದ್ರು ಮಾಡ್ಬೋದಾಗಿತ್ತು. ಹೋಗಿರೋದೇ ಅವಳ ಮನೆಯಿಂದ. ನಾವು ಕಂಪ್ಲೇಂಟ್ ಕೊಡ್ತೀವಿ ಸಾ ಅವಳ ಮೇಕೆಯ, ನಮಗೂ ಒಂದು ಮನೆ ಬಂದದ ಅವಳ ಮೇಲೆ. ಅಲ್ಲ ಕನ್ಸ, ಅವಳೇ ಮಾಡಿಲ್ಲ ಅಂತ ಏನು ಗ್ಯಾರಂಟಿ? ಅವಳ ಮೇಲೆ ಕೊಡ್ತೀವಿ ನಾವೇ. ಸುಮ್ಮನೆ ಅವಳು ಇಲ್ದೋದೇ ಹೇಳ್ಬಿಟ್ಟು ನಾವು ಒಪ್ಕೊಳಕ್ಕಾಗಲ್ಲ ಸರ್. ನೋಡ್ರಿ ರೀ, ಸುಮ್ಮನೆ ಜಾಸ್ತಿ ಮಾತಾಡಬೇಡಿ. ನಮ್ಮ ಕಂಪ್ಲೇಂಟ್ ಬಂದಿದೆ, ನಾವು ತನಿಖೆ ಮಾಡ್ತೀವಿ. ಅದಲ್ದನೇನೆ ನಿಮ್ಮ ಮಿಸಸ್ ಅವ್ರ ಅತ್ತೆ, ಅದೇ ನಿಮ್ಮ ಅತ್ತೆ ಮೇಲೂ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ನಾವು ಅವ್ರನ್ನೂ ತನಿಖೆ ಮಾಡಬೇಕು.
ಮಾಡಿ ಸರ್, ನಿಮ್ಮ ಕರ್ತವ್ಯ ನೀವು ಮಾಡಿ. ಕಂಪ್ಲೇಂಟ್ ಬಂದದೆ ಅಲ್ವಾ, ತನಿಖೆ ಮಾಡಿ ಬರ್ತೀವಿ ಸರ್. ನೀವು ಎಲ್ಲಿ ಗಂಟೆ ಕರೆದಿರೋ ಬರ್ತೀವಿ. ಯಾಕೆಂದ್ರೆ ನಾವು ಅಂಥ ಜನ ಅಲ್ಲ ಸರ್. ನಿಜವಾಗ್ಲೂ ಒಂದು ಸೊಳ್ಳೆನ ಸಾಯ್ಸಕ್ಕೆ ನಾವು ಬೇಜಾರು ಮಾಡ್ಕೊತೀವಿ ಅಂತದ್ರಲ್ಲಿ ಮನೆ ಬೀಳ್ಕಕ್ಕೆ ಸೊಸೆ ಕೊಲೆ ಮಾಡವ ಸರ್. ಅದಕ್ಕೆ ತಿಳುವಳಿಕೆ ಇಲ್ದಾನೆ ಇದು ಮಾಡೋಳೆ. ನಿಮಗೆ ಸುಮ್ಮನೆ ನಿಮ್ಮ ಟೈಮ್ ವೇಸ್ಟ್ ಮಾಡ್ಕೊಬೇಡಿ ಸರ್.
ತನಿಖೆ ಆದಮೇಲೆ ಗೊತ್ತಾಗುತ್ತೆ ಬಿಡಮ್ಮ, ಇವಾಗಲೇ ಏನು ನೋಡಿ, ನಾನು ಹೇಳ್ ಕಳಿಸಿದಾಗ ನೀವು ಸ್ಟೇಷನ್ ಹತ್ರ ಬರಬೇಕು, ಸರಿನಾ?
ಸರಿ ಸರ್, ಆಯಿತು. ನೀವು ಯಾವ ಸಮಯದಲ್ಲಿ ಒಂದು ಹೊತ್ತಲ್ಲಿ ಕರೆದ್ರು ನಾವು ಬರ್ತೀವಿ ಸರ್.
ಅದ್ಯಾಕೆ ಸಹ ಎದುರ್ಕೋಬೇಕು? ತಪ್ಪು ಮಾಡಿದ್ರೆ ಎದುರ್ಕೋಬೇಕು, ತಪ್ಪು ಮಾಡಿಲ್ಲ ಅಂದ್ರೆ ಯಾಕೆ ಸಹ ಎದುರ್ಕೋಬೇಕು? ಯಾಕೆ ಎದುರ್ಕೋಬೇಕು ಹೇಳಿ? ನಾವು ತಪ್ಪು ಮಾಡಿಲ್ಲ, ನಾವು ಎದುರ್ಕೊಳ್ಳೋಕ್ಕೂ ಇಲ್ಲ. ನೀವು ಯಾವ ಅಷ್ಟೊತ್ತಿನಲ್ಲಿ ಎಲ್ಲಿ ಕರೀರಿ ಸರ್, ನಾವು ಬರೋ ಜವಾಬ್ದಾರಿ ನಮ್ಮದು. ನಿಮ್ಮ ಕರ್ತವ್ಯ ನೀವು ಮಾಡಿ, ನಾವು ಕರೆದ್ರೆ ನಾವು ಬರ್ತೀವಿ ಸರ್. ಸರಿಯಾ ಸರ್? ಓಕೆ ಓಕೆ, ನಾವು ಕರೆದಾಗ ಬರಬೇಕು ಸ್ಟೇಷನ್ ಹತ್ರ. ಸರಿ, ನೀವು ಕಣ್ರಿ. ಅಯ್ಯೋ ಬರ್ತೀನಿ ಸರ್, ಖಂಡಿತವಾಗ್ಲೂ ಬರ್ತೀನಿ. ಅದೇ ಅವಳ ಆತ್ಮಕ್ಕೆ ಸಾಥಿ ಸಿಗ್ತದೆ ಅಂದರೆ ಯಾವ್ದು ಬೇಕಾದ್ರೆ ನಾವು ಮನ್ಸು ಮಾಡ್ತೀನಿ. ಅವಳನ್ನ ಎಷ್ಟು ಮಿಸ್ ಮಾಡ್ಕೊತೀನಿ ಅಂತ ನನಗೆ ಗೊತ್ತು ಸರ್, ಅವಳು ಗೊತ್ತಾ, ಅವಳು ಅವನಿಗಿಂತ ಹೆಚ್ಚಾಗಿ ಬುದ್ಧಿ ಕಲ್ತಾಳೆ ಅವಳು. ಸರಿ ಸರ್, ನೀವು ಯಾವ ಕರೆದ್ರೆ ನಾವು ಬರ್ತೀವಿ. ಓಕೆ ಓಕೆ, ನಾನು ಹೊರಡ್ತೀನಿ.
ಸರ್ ನೋಡಿದ್ರಿ ಸರ್, ಒಂಚೂರು ಟೀ ಕಾಫಿ ಏನಾರು ಕುಡೀವ್ರಿ.
ಅಯ್ಯೋ ಬೇಡಮ್ಮ, ಬೇಡಿ ಬೇಡಿ ಬೇಡಿ. ಅಲಕಲ ಮಗ ಎಲ್ಲ ಕೇಳಿ ಬಂದಿರೋದು, ಅವಳೆ ಕೇಳಿ ಬಂದಂಗೆ ಹಿಂಗ ಬುದ್ಧಿ ಕಲಿಯೋದು, ಕೇಳೇ ಬಂದಿರೋದು ಅವಳಿಗೆ ಕತೆ ಹಾಕು. ಅಲಕನ ಪಿಜಕಪ್ಪ ಹಿಂಗೆ ಹಿಂಗೆ ಬುದ್ಧಿ ಕಲ್ತಿದ್ದದು, ಇದು ಆಳ್ಗರಿದ್ದು ಯಾಕೆ ಹಿಂಗೆ ಬುದ್ಧಿ ಕಲ್ತಿದ್ದದು? ಥೂ, ನಿಜವಾಗ್ಲೂ ನನಗಂತೂ ಭಾಳ ಬೇಜಾರಾಯ್ತದೆ ಕಣಪ್ಪ. ಇದು ಈ ಥರ ಬುದ್ಧಿ ಕಲ್ತದೆ ಅಂತ ನನಗೆ ಗೊತ್ತಿತ್ತಿಲ್ಲ ನನಗೆ. ದರ್ದ್ರ ಬಿಟ್ಟಿದ್ದೇನೆ, ಹೊಟ್ಟೆ ಉರ್ಸಿ ಮೊಟ್ಟೆ ಕಟ್ಟಕ್ಕೆ ಅಂತ ಊಟ ಬೇಕಂತ ಹಾಕು ದರ್ದ್ರ ಬಿಟ್ಟೆವು.
ಅಲ್ಲ ಕಲ ಮಗ, ಯಾರೆಲ್ಲ ಕೊಲೆ ಮಾಡೋರು ಅವಳನ್ನ? ಕೊಲೆ ಮಾಡೋಂಥದ್ದು ಏನಿಲ್ಲ ಅವಳ ಮೇಲೆ ದ್ವೇಷ. ಯಾರು ಕೊಲೆ ಮಾಡೋರು? ಇದ್ಯಾಕೆ ಹಿಂಗೆ ಬುದ್ಧಿ ಕಲ್ತಿದ್ದಾಳೆ ಇವಳು? ಅವಳು ಟೀ ಕೆಚ್ಕೊಂಡು ಅವಳೋಗಿ ಬಿಸತ್ರೆ ಕೊಲೆ ಬೇರೆ ಮಾಡಿದ್ದಾರೆ. ಅದೇನೋ ರೆಕಾರ್ಡು ಪಕಾಡು ಅಂತಿದ್ರಲ್ಲ, ಅದೇನೋ ಸಾಯ ಮುಂದರದಲ್ಲಿ ರೆಕಾರ್ಡ್ ಮಾಡ್ಕೊಂಡವ್ರೆ ಅಂತ ಏನೇನೋ ಮಾತಾಡ್ತಿದ್ರಲ್ಲ ಪೊಲೀಸ್ನವರು. ಅದು ಏನು ಕತೆಯೋ ಏನೋ ಅವ್ವ. ಇವಳಂತೂ ನಿಖಿತವಂತುವೆ ಏಳು ಪಾಲು ಜಾಸ್ತಿ ಆಗ್ಬಿಡ್ತಾಳೆ ಅವ್ರು ನಿಂತವ. ಅಲ್ಲ ನೋಡು, ನಮ್ಮ ಮೇಲೆ ಯಾವ ಥರ ದ್ವೇಷ ಇಟ್ಕೊಂಡು ನಿಮ್ದು ಯಾರು ಮಾಡಬೇಕು ಅಂತ ಕಲ. ನಿಮ್ದೇಗ ಅವರೇ ಸೀಮಂತ ಶಾಸ್ತ್ರ ಎಲ್ಲ ಮಾಡ್ಕೊಂಡು ನಿಮ್ಮದೇ ಅವ್ರೆ ನಿಮ್ಮದೇ ಹಾಳು ಮಾಡಬೇಕು ಅಂದ್ಬಿಟ್ಟು ಈ ಥರ ಮಾಡಿರೋದು ಇವಳು ಅಂತ ಕರ್ಬ್ಲಿ ಆಗಿರೋದಕ್ಕೆ ಅಲ್ವಾ? ಸರಿ, ಅದಕ್ಕೆ ಸೀಮಂತ ಶಾಸ್ತ್ರಕ್ಕೆ ಬರ್ಲಿಲ್ಲ. ಆ ಒಯ್ದ ಹೋಗಿ ಕರ್ದುಟ್ ಬರ್ತದೆ ಅವತ್ತು ಬಾ ಅಂದ್ಬಿಟ್ಟು. ಅವ್ನು ಏನು ಅನ್ಕೊಳಕ್ಕಿಲ್ಲ, ನಮ್ಮ ಅಣ್ಣ ತಡ ಹೋಗದ ಓಟ್ ಬರೋದ ನಡೀರಿ ಅನ್ಬೇಕಾನೆ. ಪಾಪ ಆಗ ಅಣ್ಣೆ ಬಂದದೆ, ಅವಳು ಬಂದಿರೋ ಅಂತಿತ್ತು. ಹುಟ್ಟು ಕರ್ಬ್ಲಿ ಅಂದ್ರೆ ಹುಟ್ಟು ಕರ್ಬ್ಲಿ ಕಲ. ಥೂ, ಬಾಯಿ ಮುಣ್ಣಾಕ ಹೋಗು. ಏನು ಒಸಿ ಹೊಟ್ಟೆ ಉರ್ಸಾವ್ ನಮ್ಮ ನತೆಗೆ.
ಬರ್ದಾರ ಇರಲಿ ಬಿಡು, ಎಲ್ಲ ಕೇಳ್ಗಾಲ್ ಕಲ್ತವೆ ಕಲೀಲಂತೆ. ಏ ಹೇಳ್ತೀಯ, ನಾನೇ ಫೋನ್ ಮಾಡ್ಬಿಟ್ಟು ಹೊಸಿಗೋಗಿರೋದ್ನ ಬವ್ವ ನೀನು ಬಾ ನೀನು ಸೀಮಂತ ಶಾಸ್ತ್ರಕ್ಕೆ ಅಂತವೆ. ನಾವೇನು ಅವ್ನ ಮೆಟ್ರಮ್ ಸಾಯ್ಸಕ್ಕೆ ಹೋಗಿದ್ವಾ? ಈ ಥರ ಕಂಪ್ಲೇಂಟ್ ಗಿಂಪ್ಲೇಂಟ್ ಅಂತ ಕೊಡ್ತಾ ಕೂತಾಳಲ್ಲ ಇವಳು, ಏನು ಅನ್ಬೇಕು ಹೇಳು. ನೀನು ಬೇರೆ ಹೆಣ್ಣು ನೋಡಕ್ಕೆ ಬೇರೆ ಹೋಗೋದ ಅಂತ ಇದೆಯಾ ನೀನು? ಮಾಡೋಕ್ಕೆ ಅನ್ಸಿಲ್ಲ. ಈಗೇನು ನಾವು ಹೆಣ್ಣು ನೋಡಕ್ಕೆ ಹೋದ್ರೆ ಎಲ್ಲ ಇವನೇ ಮಾಡಿದಾನೆ ಅಂತ ನಮ್ಮ ತಲೆ ಮೇಲೆ ಬಂದ್ಬಿಡ್ತದೆ. ಸುಮ್ಕಿರೋ ದಿವಸವ ಹೇಳವ ನನಗೆ ಇದೊಂಚೂರು ಕ್ಲಿಯರ್ ಆಗಗಟ್ಟ ಸುಮ್ಮನಿರೋ ಒಂದು ವಾರ 15 ದಿವಸ.
ಸರಿ ಬಿಡು, ಅವ ಅಣ್ಣಂಗೆ ಅಂದ್ಬಿಟ್ಟು ಬರ್ತೀನಿ. ಅದೇ ಹಾಕ್ಬೇಕು, ಎಣ್ಣವ್ರ ಕಿವಿಗೆ ಬಿದ್ಬಿಡ್ತು, ಅವರು ಏನು ಅನ್ಕೊಳಕ್ಕಿಲ್ಲ. ಬೇಡಕನಪ್ಪ, ನೋಡತ್ತಾಡು.
ಕಣವ ಆಯಿತು, ಹ್ಞೂ ಸರಿ ಬಿಡು. ಎಂತ ಹೋಗೋದು ಬೇಡ ಬಿಡೋದು ಬೇಡ. ಹೋಯ್ತೀನಿ, ಹೋಗ್ಬಿಟ್ಟು ಬರ್ತೀನಿ. ನಿಕ್ಕಿತು ಸರಿಯಾಗಿ ಇಳಿಸ್ಬಿಟ್ಟು ಮರುವದಿಯೇ ಸುಮ್ಮನೆ ಬಿಡಕ್ಕಿಲ್ಲ ಮಾತ್ರ. ಅವಳಿಗೆ ಚಂದಾಗಿ ಉಗ್ದು ಉಪ್ಪು ಹಾಕ್ಬಿಡ್ತೀನಿ ನಾನು.
ಉಗಿ ಉಗಿ, ನಿನ್ನ ಬಾಯಲ್ಲಿ ಮುಣ್ಣಾಕ ನಿನ್ಗೆ ಏನು ಕೇಡ್ ಬಂದಿರೋದು ತೊಡಗಲ್ ಮುಂಡೆ. ನಿಮ್ಮ ಅವ್ವ ಹಿಂಗೆ ಆಡಿ ಆಡಿ ಹಿಂಗೆ ಓದ್ಲಿ ಎಡಂತದಲ್ಲಿ ನಿನ್ಗೂ ಏನೋ ಕೇಡ್ ಬಂದು ಒಕ್ಕರ್ಸ್ಕೊಬಿಟ್ಟದ, ಅದಕ್ಕೆ ಹಿಂಗೆ ಆಡ್ತಾ ಇದೀಯ ಅಂದ್ಬಿಟ್ಟು ಉಗಿರ ಚೆನ್ನಾಗಿ. ಅಲಕಲ್ಲ ಅದಕ್ಕೆ ಮಾನ ಬರ್ಬದಿ ಬೇಡವಲ್ಲ. ಒಳ್ಳೇದೇದು ಕೆಟ್ಟದೇದು ಹಾಲೇದು ವಿಷಯ ಯಾವುದು ಒಂದು ಗೊತ್ತಿಲ್ವ ಅವಳಿಗೆ? ಹಂಗಾರೆ ಹಂಗಾರೆ ಒಂದು ಗೊತ್ತಿಲ್ವಲ್ಲ ತೊಡಗಲ್ ಮುಂಡೆಗೆ ಅವಳಿಗೆ. ಈ ಕೆಲಸ ಮಾಡ್ಬೇಕಂತ ಎಷ್ಟು ದಿವಸ ಹಾಕಿ ಕೂತಿದ್ಲಿಲ್ಲ. ಇಳಿಸ್ಲ ಮರುವಾದೆ ಸರಿಯಾಗಿ. ಬುಗಿ ಚಂದಕ್ಕೆ ಹಾಕೋಸ್ ಮಕ್ಕೆ ನ್ಯಾಯವಾಗಿ ಬುದ್ಧಿ ಕಲಿ ಅಂದ್ಬಿಟ್ಟು ಕೊಲೆ ಮಾಡಕ್ ಹೋಗ್ಬೇಕಾಗಿತ್ತಪ್ಪ ಅವಳನ್ನ. ಹೆಂಗೋ ಬಂದ್ರು ಸಾಕಲ್ಲಪ್ಪ ಅಂತ ನಾವೇ ಕಾಯ್ಕೊಂಡು ಕೂತೀವಿ. ಅಯ್ಯೋ ಮನೇಲಿ ಬೆಣ್ಣೆ ಒಂದೇ ಸಾಕಾಯ್ತಿತ್ತಲ್ಲ ಅನ್ಕೊಂಡು ಇವಳು ಹೋಗಿ ಈ ತೊಡಗಲ್ ಕೆಲಸ ಮಾಡ್ಕೊಂಡವಳೆ. ಅಲ್ಲ ನಾನು ಹೇಳೋದು, ಅತ್ತಿ 3-4 ತಿಂಗಳಾಗದೆ ಅವತ್ತೇನು ಕತ್ತೆ ಮೇಯಿಸ್ತಿದ್ಲ? ಅವತ್ತೇ ಹೇಳ್ಬೇಕಾಗಿತ್ತು ಅವಳು, ಹೇಳಕ್ಕಾಯ್ತಿತ್ತಿಲ್ವಾ? ಅವತ್ತೇ ತನಿಖೆ ಮಾಡಿ ಅಂತ ಹೇಳ್ಬಿಟ್ಟಿದ್ರೆ ಹಣ ಇತ್ತಲ್ಲ, ತನಿಖೆ ಮಾಡ್ತಿತ್ತಿಲ್ವಾ? ಎಲ್ಲ ಕಾರ್ಯ ಮುಗಿದ ಮೇಲೆ ಈಗ ಬಂದವಳಲ್ಲ. ಎಂತ ಮನಾಳಿ ಗೊತ್ತಾ ಇವಳು, ಸಾಮಾನ್ಯದ ಮನೆಯಾಳಿ ಅನ್ಕೊಬೇಡಕನಪ್ಪ. ನಿಮ್ದೇ ಅವರೆಲ್ಲ ನಿಮ್ದೇ ಹಾಳು ಮಾಡ್ಬೇಕು ಅಂತ ಈ ಕೆಲಸ ಮಾಡ್ತಾವಳೆ.
ಹೋಗ್ಬಿಟ್ಟು ಬರ್ತೀನಿ ಸುಮ್ಕಿರವ, ಇಳಿಸ್ತೀನಿ ಮುರುವದಿ. ನನಗೆ ಗೊತ್ತಿಲ್ಲ ಹೆಂಗೆ ಇಳಿಸ್ಬೇಕು ಅಂದ್ಬಿಟ್ಟು.
ಬಲ ಊಟನಾದ್ರು ಮಾಡ್ಕೊಂಡು ಹೋಗುವೆ.
ಬೇಡಕಂತ ಹೋಗು, ಎಲ್ಲ ನಮ್ಗೆ ನೆಮ್ಮದಿ ಇದ್ದದು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.